ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 5 ಓ ಕ್ಲಾಕ್ ಎಲ್ಲ ಎದ್ದೆ, ಎದ್ದು ಸ್ನಾನ ಆಗಿದೆ ಈಗ ಜಸ್ಟು. ಇನ್ನು ಹೊಸ್ತೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಬೇಕು. ಇನ್ನು ಎಲ್ಲರೂ ಮಲಗಿದ್ದಾರೆ, ಅಮ್ಮ ಎದ್ದಿದ್ದಾರೆ, ಹಸ್ಬೆಂಡ್ ಕೂಡ ಎದ್ದು ಕೂತ್ಕೊಂಡಿದ್ದಾರೆ. ಸೊ ಎಬ್ಬಿಸ್ದೆ ನಾನೇ ಈಗ ಎದ್ದು ಅಲ್ಲಿ ಚೌಕಿ ಹತ್ರ ಏನೋ ಹೋಗ್ಬೇಕೇನೋ ಹೋಗಿ ಅಂತಂದ್ಬಿಟ್ಟು ನಾನು ಒಂದು ರೌಂಡ್ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. Decoration ಎಲ್ಲ ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಟೈಮ್ ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಎಲ್ಲ ಹಸ್ಬೆಂಡ್ಗೆ ಹೇಳ್ತೀನಿ ವಿಡಿಯೋ ಮಾಡ್ಕೊಂಬನ್ನಿ ಅಂತ. ಬನ್ನಿ ಹೇಗಾಗುತ್ತೆ ಅಂತ ಇವತ್ತು ಎಲ್ಲನೂ ಕೂಡ ಎಬ್ಬಿಸ್ಬೇಕು. ಒಂದು ಸ್ವಲ್ಪ ಏನಿದೆ ಅದೆಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ಒಂದು 5:30 ಹಂಗೆ ಇಲ್ಲ 6ಗೆ ಎದ್ದೇಳೋಣ. ಟೈಮ್ ಜಾಸ್ತಿನೇ ಇದೆ ನಮಗೆ. ಏನದು 11:30 12 ಮೇಲೇ ಇರೋದು ನಮ್ಮದು. 12 ಮೇಲೆ 12:20 ತನಕನೋ ಏನೋ ಹೇಳಿದ್ದಾರೆ, ರಾಹುಕಾಲ ಇದೆ ಆಮೇಲೆ ಬನ್ನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬೇಗ ಬೇಗ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ. ನನ್ನ ತಂಗಿ ಎದ್ದಿಲ್ಲಾಗಲೇ ಏನೋ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾ ಇದ್ಲು ಫೋನಲ್ಲಿ. ಸೊ ಮತ್ತೆ ಮಲಗಿದ್ದಾಳೆ, ನೋಡೋಣ ಅವಳನ್ನ ಎಬ್ಬಿಸ್ತೀನಿ. ಮೆಹಂದಿ ಹಾಕ್ಕೊಂಡಿಲ್ಲ ಇವತ್ತು, ಮೇಯ್ನಾಗಿ ಮೆಹಂದಿನೇ ಹಾಕಿಲ್ಲ ಕೈಗೆ, ಅದೊಂದು ತುಂಬ ಬೇಜಾರಾಯಿತು. ರಾತ್ರಿ ಹೇಳಿದೆ ನನ್ನ ತಮ್ಮನಿಗೆ ಮೆಹಂದಿ ಹಾಕ್ಕೊಂಬಿಡೋಣ, ಅದು ಸ್ಟಿಕ್ಕರ್ ತಂದಿದ್ದೀನಿ ಹಾಕು ಅಂತ, ಮರ್ತೋಗಿದ್ದೀನಿ. ಗೊತ್ತಿಲ್ಲ ಏನು ಮಾಡೋದು ಅಂತ. ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ಒಂದು ಸ್ವಲ್ಪ ಇನ್ಸ್ಟೆಂಟ್ ಮೆಹಂದೀಸ್ ಯಾವ್ದು ಬರುತ್ತೆ ಏನು ಅಂತ, ಏನೋ ಕಲಸಿ ಮಾಡೋದೆಲ್ಲ ತೋರಿಸ್ತಾಯಿದ್ರು. ನೋಡೋಣ, ರೆಡ್ ಮೆಹಂದಿ ಬರುತ್ತಲ್ಲ ಇನ್ಸ್ಟೆಂಟು, ಸೊ ಅದನ್ನ ಏನಾದರೂ ತರಿಸಿದ್ರೆ ಅದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ, ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾಮಕರಣದ ವಿಡಿಯೋ ಹೆಂಗಾಗುತ್ತೆ ನೋಡೋಣ ಇವತ್ತು. ಎಷ್ಟು ಮಟ್ಟಿಗೆ ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಗೊತ್ತಿಲ್ಲ. ಮೋಸ್ಟ್ಲಿ ಇದೇ ಇರಬೇಕು, ನಾನು ನಿಮಗೆ ಕೂತ್ಕೊಂಡು ನಿಂತ್ಕೊಂಡು ಮಾತಾಡೋವಂಥದ್ದು. ಇನ್ನೆಲ್ಲ ವಿಡಿಯೋ ರೆಕಾರ್ಡ್ ಆಗಿರುತ್ತೆ, ಅಲ್ಲಿ ಇಲ್ಲಿ ಟ್ರೈಪೋಡ್ ಇಟ್ಟು ಇಲ್ಲ ಯಾರ ಕೈಲಾದರೂ ರೆಕಾರ್ಡ್ ಮಾಡಿಸ್ಬೇಕು, ಇಲ್ಲಾಂದರೆ ಬ್ಯುಸಿ ಇರುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಇದೆ, 5 ಗಂಟೆಗೆ ಎದ್ದಿದ್ದಂತೇಳಿ ಸ್ವಲ್ಪ ವೀಡಿಯೋಸ್ ಕೂಡ ಮಾಡ್ಕೋಬೋದು ಅಂತ ಅಷ್ಟೇ. ಇಲ್ಲ ಆರಾಮಾಗಿ ಎದ್ದು ಮಾಡ್ಕೋಬೋದಾಗಿದೆ, ಬೇಕಾದಷ್ಟು ಟೈಮ್ ಇದೆ. ಟಿಫನ್ನು ಕೂಡ ಏನೂ ಮಾಡೋಷ್ಟಿಲ್ಲ. ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ತೊಗೊಂಬರಕ್ಕೆ ಹೇಳಿದ್ದೀನಿ. ಅಂದರೆ ಅಲ್ಲಿ ಮಾಡಿದ ಏನು ಚೌಟಿಯಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ, ಸೊ ಅದನ್ನೇ ತೊಗೊಂಬರಕ್ಕೆ ಹೇಳಿದ್ದೀನಿ. ಇಲ್ಲೇ ತೊಗೊಂಬಂದ್ಬಿಡಿ, ಅಲ್ಲಿ ಹೋಗಿ ಯಾರೂ ತಿನ್ನಲ್ಲ, ಹಸ್ಬೆಂಡ್ ಹೇಳ್ತಿದ್ರು ಅಲ್ಲೇ ಹೋಗ್ತೀರಾ ಅಂತ, ಇಲ್ಲ ತೊಗೊಂಬಂದ್ಬಿಡಿ ಇಲ್ಲಿಗೆ ಮಾಡಿದರೆ ಅಂತ ಹೇಳಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಬನ್ನಿ. ಇಲ್ಲಿ ನಾನು ಬಾಗಿಲೆಲ್ಲ ತೊಳೆದು ನಾನೊಂದಷ್ಟು ಕೆಲಸ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಅಮ್ಮ ಗುಡಿಸಿ ಒರೆಸಿ ಅದನ್ನ ಮಾಡ್ಕೋತಾಯಿದ್ರು. ಒಬ್ಬರು ಒಂದು ಕೆಲಸ ಮಾಡ್ಕೋತಾಯಿದ್ವಿ, ತಮ್ಮಂದರು ಕೂಡ ಎದ್ರು ಹೂವು ಎಲ್ಲ ಹಾಕ್ಕೊಡ್ತೀನಿ ಅಂತ. ಇದೆಲ್ಲ ಹೂವು ಎಲ್ಲ ಅತ್ತೆನ ಊರಿಂದ ಎತ್ತು ಕಟ್ಟಿ ಕಳಿಸಿದ್ರು. ಸೊ ಅದನ್ನೇ ಅವರೆಲ್ಲ ಹಾಕೋತಾ ಇದ್ದಾರೆ. ನಾನಿಲ್ಲಿ ದೇವ್ರ ಮನೆಗೆ ರೆಡಿ ಮಾಡ್ಕೊಬಿಡು ಅಂತ ಹೇಳ್ತಾಯಿದ್ರಮ್ಮ. ನೀನು ಆಮೇಲೆ ರೆಡಿ ಮಾಡೋಕ್ಕೋದ್ರೆ, ನೀನು ರೆಡಿ ಆಗೋಕ್ಕೋದ್ರೆ ಇದೆಲ್ಲ ಮಾಡೋಕ್ಕಾಗಲ್ಲ, ಅರ್ಜೆಂಟಲ್ಲಿ ಸೀರೆ ಎಲ್ಲ ಉಟ್ಕೊಂಡು ಇದೆಲ್ಲ ಮಾಡೋಕ್ಕಾಗಲ್ಲ, ರೆಡಿ ಮಾಡಿಬಿಡು, ಆಮೇಲೆ ನೀನು ರೆಡಿ ಆದಮೇಲೆ ದೀಪ ಹಚ್ಚುವಂತೆ ಸರಿ ಹೋಗುತ್ತೆ ಅಂತ ಹೇಳಿದ್ರಮ್ಮ. ಅರ್ಜೆಂಟಲ್ಲಿ ಆಮೇಲೆ ನೀಟಾಗಿ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಸರಿ ಅದು ಕರೆಕ್ಟ್ ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ಪೂಜಾ ರೂಮೆಲ್ಲ. ದೇವ್ರ ಹತ್ರ ಏನು ತೊಂದರೆ ಆಗದೆ ಚೆನ್ನಾಗಿ ಆಗ್ಬಿಟ್ರೆ ಸಾಕಪ್ಪ ಪೂಜೆ ಅಂತ ಅನ್ಕೋತಾ ಇದ್ದೀನಿ. ಅಂದರೆ ನಾಮಕರಣದ ಪೂಜೆ, ನನ್ನ ಮಗನಿಗೆ ಈ ಒಂದು ನಾಮಕರಣ ಮೇನ್ ಒಂದು ಹೆಸರೇ ಅಲ್ವಾ. ಸೊ ಅದರಿಂದ ಅವನಿಗೆ ಒಂದು ಒಳ್ಳೆ ಯಶಸ್ಸು ಸಿಗಲಿ ಅಂತ ಕೇಳಿಕೊಂಡು ದೇವ್ರನ್ನ ಕೈ ಮುಕ್ಕೊಂಡು ಅದನ್ನೇ ಕೇಳ್ಕೊತಾ ಇದ್ದೆ. ಏನು ತೊಂದರೆ ಆಗದೆ ಪೂಜೆ ತುಂಬ, ನಾಮಕರಣ ತುಂಬ ಚೆನ್ನಾಗಾಗಲಿ, ಫಂಕ್ಷನು ತುಂಬ ಆರಾಮಾಗಲಿ ಅಂತ ಕೇಳ್ಕೊತಾ ಇದ್ದೆ. ಒಂದು ಸಿಂಪಲಾಗಿ ಏನು ಹೇಳ್ತೀವಿ, ಫುಲ್ ಸೇವಂತಿಗೆ ಹೂವಿಂದ ಅಲಂಕಾರ ಮಾಡಿದ್ದೀನಿ. ನಮ್ಮ ಚಿಕ್ಕಪ್ಪ ಅವ್ರದ್ದೇ, ಚಿಕ್ಕಪ್ಪ ಅವ್ರದ್ದೇ ಸೇವಂತಿಗೆ ತೋಟ ಇದೆ, ಅದು ಕಳಿಸಿದ್ರು. ಅದಕ್ಕೆ ಸೇವಂತಿಗೆ ಹೂವನ ತುಂಬೋಗಿದೆ ದೇವ್ರ ಮನೆ ತುಂಬ.
ಹಾಯ್, ಪೂಜಾ ರೂಮ್ ಕೆಲಸ ಎಲ್ಲ ಮುಗೀತು. ಈಗ ಒಂದು ಸ್ವಲ್ಪ ಕಾಫಿ ಮಾಡಿ ಕುಡಿದ್ವಿ, ಎಲ್ಲರೂ ಕೂತ್ಕೊಂಡು ಕುಡಿದ್ಬಿಟ್ಟು ಮೆಹಂದಿ ಹಾಕ್ಕೊಂಡಿರ್ಲಿಲ್ವಲ್ಲ, ಮೆಹಂದಿಗೆ ಏನಾದರೂ ಇನ್ಸ್ಟೆಂಟ್ ಸಿಗುತ್ತಾ ಅಂದ್ಬಿಟ್ಟು ಟ್ರೈ ಮಾಡ್ತಾನೆ ಇದ್ದೀವಿ. ಇನ್ಸ್ಟೆಂಟಾಗಿ ಹೆಂಗೆ ಹಾಕೋದು ಏನು ಅಂದ್ಬಿಟ್ಟು ವಿಶ್ವ ಹಿಮಾನಿ ಅದನ್ನೇ ಟ್ರೈ ಮಾಡ್ತಾನೆ ಇದ್ದಾರೆ ಇನ್ನೂ. ಅದು ಏನೇನೋ ಮಾಡಿ ನೋಡಿದ್ವಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು, ಏನದು ಕುಂಕುಮ ಅದೆಲ್ಲ ಕೂಡ. ಸೊ ಅದು ಯಾವುದು ವರ್ಕೌಟ್ ಆಗಲ್ಲ ಅಂತ ಅನಿಸ್ತು, ಇನ್ನೂ ಟ್ರೈ ಮಾಡ್ತಾನೆ ಇದ್ದಾನೆ. ನಮ್ಮ ಅಭಿ ಇನ್ಸ್ಟೆಂಟ್ ಮೆಹಂದಿ ಸಿಗುತ್ತೆ ಅಂತ ಹೇಳಿದೆ ಕೋನು, ಬಟ್ ಇಷ್ಟೊತ್ತಿಗೆ ತೆಗ್ದಿರಲ್ಲ ಯಾರೂ. ನೋಡೋಣ, ಚೌಟ್ರಿ ಹತ್ರ ಹೋಗ್ಬಿಟ್ಟು ಹಾಗೆ ಹೋಗಿ ನೋಡ್ಕೊಂಬರ್ತೀನಿ, ಸಿಕ್ಕಿದ್ರೆ ನಿನ್ನ ಲಕ್ ಹಾಕು ಅಂತ ಹೇಳ್ದೆ. ಸರಿ ಓಕೆ ಅಂತ ಅಂದ್ಕೊಂಡಿದ್ದೆ. ಅದು 5 ನಿಮಿಷ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹೊರ್ಟೋಗುತ್ತೆ. ನಮ್ಮ ಶಾಪಲ್ಲಿ ಇರುತ್ತೆ. ಇವಾಗ ಹೋಗಿ ಶಾಪ್ ಓಪನ್ ಮಾಡಿ ತೊಗೊಂಬರೋಷ್ಟು ಯಾರಿಗೂ ಪೇಷನ್ಸ್ ಇಲ್ಲ. ನೋಡೋಣ, ಸಿಕ್ಕಿಲ್ಲ ಅಂತಂದರೆ ನಮ್ಮ ರೋಷು ಹೇಳ್ತಿದ್ದೆ, ನಾನು ಹೋಗಿ ತೊಗೊಂಬಂದು ಕೊಡ್ತೀನಿ ನಿನಗೆ, ಶಾಪಲ್ಲೇ ಹೋಗಿ ತೆಗೆದ್ಬಿಟ್ಟು ಬರ್ತೀನಿ ಅಂತ. ಆ ಶಾಪ್ದು ಡೋರು ಎಲ್ಲರ ಕೈಯಲ್ಲಿ ತೆಗಿಯೋಕ್ಕಾಗಲ್ಲ, ಹಸ್ಬೆಂಡೇ ಇರಬೇಕು. ಅದಕ್ಕೆ ಮಗ ಇನ್ನೂ ಮಲಗಿದ್ದಾನೆ, ಅಮ್ಮ ಆಂಟಿ ಎಲ್ಲ ಒಂದೊಂದು ಕೆಲಸ ಮಾಡ್ಕೋತಾ ಇದ್ದಾರೆ, ಸ್ನಾನಕ್ಕೆ ಹೋಗೋರೆಲ್ಲ ಸ್ನಾನಕ್ಕೆ ಹೋಗಿದ್ದಾರೆ. ನಾನಿಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ನನ್ನ ತಂಗಿಗೆ ತೋರಿಸ್ತಾ ಇದ್ದೆ, ಪಿನ್ನೆಲ್ಲ ಮಾಡಿರೋದು ಹೆಂಗೆ ಬಂದಿದೆ ಏನು ನೋಡು, ಕರೆಕ್ಟಾಗಿದೆಯಾ ಅಂತ. ಮತ್ತು ಇದು ಜುವೆಲ್ಸ್ ತೊಗೊಂಬಂದಿದ್ದೆ, ತೋರಿಸಿದೆ ಅಲ್ಲ ನಿನ್ನೆನೆ, ಆ್ಯಂಟಿಕ್ಕಲ್ಲಿ ಸಿಲ್ವರ್ ಜುವೆಲರ್ಸ್, ಸಿಲ್ವರಲ್ಲಿ ಆ್ಯಂಟಿಕ್ ಜುವೆಲರ್ಸ್ನ ತೊಗೊಂಡಿದ್ದೀನಿ ಅಂದ್ಬಿಟ್ಟು ಅದು ಬ್ಯಾಂಗಲ್ಸು ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೆ. ಹೆಂಗೆ ಕಾಣಿಸುತ್ತೆ ಏನು ನೋಡು ಅಂತ. ಅವಳು ಲಾಸ್ಟ್ ಮೂಮೆಂಟಲ್ಲಿ ಚೆನ್ನಾಗಿಲ್ಲ ಅಂದರೆ ಬೈತಾಳೆ, ಅದಕ್ಕೆ ತೋರಿಸೋಣ ಅಂತ ಅವಳದು ಒಂದು ನಕ್ಲೆಸ್ ತೊಗೊಂಬಂದಿದ್ದಾಳೆ, ಗೋಲ್ಡ್ದು, ಮ್ಯಾಚ್ ಆಗುತ್ತಾ ಪರ್ಫೆಕ್ಟಾಗಿ ಅಂತ ಅಂದ್ಬಿಟ್ಟು ಅದನ್ನ ಹೇಳ್ತಾ ಇದ್ದೀನಿ, ಕೊಡು ನೋಡೋಣ ಇಟ್ಬಿಟ್ಟು ಮ್ಯಾಚ್ ಆಗುತ್ತಾ ಅಂತ. ಅವಳೇನೋ ಮೆಹಂದಿ ಹುಡ್ಕೋದ್ರಲ್ಲಿದ್ದಾಳೆ, ನಾಮಕರಣ ನಿಂದು ಹೆಂಗೆ ಮಾಡಿದ್ಯಾ ಅಂದ್ಬಿಟ್ಟು. ಅವಳು ಪಾಪ ರಾತ್ರಿ 2 ಗಂಟೆಗೆ ಬಂದಿದ್ದು, ನಾನು ನೋಡೇ ಇಲ್ಲ, ಅವಳು ಬಂದಿದ್ದು ಸಹ ನೋಡಿಲ್ಲ ನಾನು. ಮಲಗಿಬಿಟ್ಟಿದ್ವಿ, ನಾನು ಬೆಳಗ್ಗೆ ದರ್ಶಲ್ಲಿ ಬಂದಿದ್ದರು. ಸೊ ಅವಳು ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಈಗ ನೈಲ್ಸ್ ಸ್ಟಿಕ್ ಮಾಡೋಣ ಅಂತ ಬಂದಿದ್ದೀನಿ. ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ನೈಲ್ಸ್ ನೆನಪಾಯಿತು, ಸ್ಟಿಕ್ ಮಾಡುವ, ಆಮೇಲೆ ನೋಡೋಣ ಬೇರೆ ಕೆಲಸಗಳು ಅಂತ. ಇನ್ನು ಹೇರ್ ಸ್ಟೈಲಿಸ್ಟ್ ಆ್ಯಕ್ಚುಲಿ ಮೇಕಪ್ ಬಂದು ನನ್ನ ತಂಗಿನೇ ಮಾಡ್ತಾ ಇರೋವಂಥದ್ದು, ಅವಳು ಮೇಕಪ್ ಆರ್ಟಿಸ್ಟ್ ಅಂತ ಹೇಳಿದ್ದೀನಿ. ಹೇರ್ ಸ್ಟೈಲೆಲ್ಲ ಅವರು ಬೇರೆಯವ್ರನ್ನ ಕರ್ಸೋದಂತೆ, ಹೇಳೋದು ಕರೆಸ್ತೀನಿ ಅಂತ, ನಾನೇ ಬೇಡ ಅಂದೆ. ಜಡೆ ಮತ್ತು ಅದು ಕುಚ್ಚು ತೋರಿಸಿದ್ದೀನಲ್ಲ ನಿಮಗೆ, ಅದನ್ನೇ ಅಲ್ವಾ ಹಾಕ್ಕೊಳ್ಳೋದು, ನಾವೇ ಹಾಕ್ಕೊಳ್ಳೋಣ ಅಂತ. ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ ಹೇರ್ ಸ್ಟೈಲೆಲ್ಲ, ಆಂಟಿನೇ ಹಾಕ್ತೀನಿ ಅಂತ ಹೇಳಿದ್ರು. ಒಂದು ಸ್ಯಾರಿ ಎಲ್ಲ ನಾನೇ ಪಿನ್ ಮಾಡ್ಕೊಂಡಿದ್ದೀನಲ್ಲ, ಇನ್ನೇನಕ್ಕೆ ಮತ್ತೆ ಬೇಡ ಅಂತ ಹೇಳಿದೆ. ಲೋಟಾಸ್ ಬೇಕು ಅದಕ್ಕೆ, ಆ ಲೋಟಾಸ್ಗೆ ಫ್ಲವರ್ ಡೆಕೋರೇಷನ್ ಮಾಡ್ತಾರಲ್ಲ ಅವ್ರಿಗೆ ಹೇಳಿದ್ದೀವಿ. ಸೊ ಅವ್ರು ಇನ್ನೂ ತೊಗೊಂಬಂದಿಲ್ವಂತೆ. ಹಸ್ಬೆಂಡ್ ನಾನು ಬರೋವಾಗ ತೊಗೊಂಬರ್ತೀನಿ, ನೀನೆಲ್ಲ ರೆಡಿ ಆಗಮ್ಮ, ನಾನು ತಂದ್ಕೊಡ್ತೀನಿ ಲಾಸ್ಟಲ್ಲಿ ಅಂತ ಹೇಳಿದ್ದಾರೆ. ಅದೊಂದಿದೆ. ಇನ್ನು ಡೆಕೋರೇಷನ್ ಮಾಡ್ತಾ ಇದ್ದಾರಂತೆ. ಫುಲ್ ಫೈನಲ್ ಆದಮೇಲೆ ನಿನಗೆ ವಿಡಿಯೋ ಕಳಿಸ್ತೀನಿ ನೋಡುವಂತೆ ಅಂತ ಹೇಳಿದ್ದಾರೆ. ನಾನು ಬರ್ತೀನಿ ಅಂದರೆ ನೀನೇನು ಬರ್ಬೇಡ, ರೆಡಿಯಾಗಿ ನೀನು ಸಾಕು ಅಂತ ಹೇಳಿದ್ದಾರೆ. ಇನ್ನೂ ಕೂದಲು ಒಣಗಿಲ್ಲ, ಹೇರ್ ಡ್ರೈಯರಲ್ಲಿ ಮಾಡಿದ್ದೀನಿ, ಸ್ವಲ್ಪ ಒಣಗಿಸ್ಬೇಕು. ಈಗ ಜಸ್ಟ್ ಕ್ಲಿಪ್ ಹಾಕಿದ್ದೀನಿ, ಸ್ವಲ್ಪ ಒಣಗಲಿ. ವಿಡಿಯೋ ಮಾಡಬೇಕಿತ್ತಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಹೊತ್ತು ಒಣಗಿಸ್ಬಿಟ್ಟು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊ, ಆಮೇಲೆ ಹೇರ್ ಸ್ಟೈಲ್ ಮಾಡೋಣ ಅಂತ ಹೇಳಿದ್ದಾಳೆ ನನ್ನ ತಂಗಿ. ಬನ್ನಿ ಹೆಂಗಾಗುತ್ತೆ ನೋಡೋಣ.
ಇದಾಗ್ತದ.
ಚಿಕ್ಕದಾಗೋಯ್ತು
ನೀನ್ ಫಸ್ಟ್ ನೋಡ್ಬಿಡ್ತಾನೆ, ಆಮೇಲೆ ಇಕ್ಬೇಕು.
ಇದು, ದೊಡ್ಡದಾಗೈತೆ ಅಲ್ಲ?
ಇಲ್ಲ.
ಒಂಚೂರು ಚಿಕ್ಕದಾಗಿ ಉದ್ದ ಜಾಸ್ತಿ ಆಗೋದಲ್ಲ, ಅದು ದೊಡ್ಡದು ನನ್ನ ಕೈಗೆ ಉದ್ದ ಜಾಸ್ತಿ ಆಗೋಯ್ತಲ್ಲ.
ಏಯ್, ಇದಿಕ್ಬೇಕು ವಿಶ್ವ ನೀನು. ಹಲೋ, ಏಯ್, ನಮ್ ಡ್ಯಾಡಿ ಅಲ್ಲ? ಹಾ, ನೀನ್ ಹೋಗಿಲ್ಲ ನಮ್ಮನೆಗೆ ಹೋಗ್ಬಿಟ್ಟು ಕೊಡ್ಲಿಲ್ವ ನೀನು? ನಮ್ ಡ್ಯಾಡಿ ಏನ್ ಮಾಡ್ತಿದ್ರು? ಹಾ, ಸರಿ ಸರಿ.
ನೋಡ್, ನೀವ್ ಹೆಂಗ್ಸ್ರಿದ್ದೀರಾ, ಗೇಟಿಗೆ ನೀರ್ ಹಾಕಿ ಪೂಜೆ ಮಾಡ್ತಾರಂತೆ.
ಬಂದಿಲ್ಲ ಅಂತ ಕೊಡು, ಫೋನ್ ಮಾಡ್ಕೊಡು.
ಯಾ, ನಂಗೇನ್ ಗೊತ್ತು? ಯಾರು ಫೋನ್ ಮಾಡ್ಕೊಡ್ಲಿ?
ಯಾರು ಫೋನ್ ಮಾಡು?
ಅಮ್ಮ, ಅಲ್ಲೋಡು, ತ್ಯಾವ ಮಾಡ್ಕೊಂಡ್ ಬಂದಿದ್ ಮನೆ ಎಲ್ಲ ತ್ಯಾವ ಮಾಡ್ಕೊಂಡು.
ನಾನೇನ್ ನೀನಲ್ಲ ಹೋಗು. ಹಾಕ್ಲೇನೆ ಜಡೆ
ನೀನೇ ನಾನಲ್ಲ, ನಾನ್ ನೀನೇ. ಮತ್ತೆ ಬೆನ್ ತೋರ್ಸ್ತಾಳ ಶ್ರುತಿ.
ಹಾಕಿದ್ದೆ ಶ್ರುತಿ.
ಏನೋ ಏನ್ ಮಾಡಿದ್ಯೇನೋ? ಕಟ್ ಮಾಡ್ಕೊಂತೀನಿ.
ಹೆಂಗ್ ಕಟ್ ಮಾಡ್ಕೊಂತ್ಯಾ? ಸಿಸರ್ ಹೆಂಗಾಗ, ಚಾಕುನಾಗ?
ಏ, ಇದಲ್ಲ.
ಹೋಗಿ ಸ್ನಾನ ಮಾಡ್ಕೊಂಡು ಹೋಗಲ್ಲಿ. ಬಾವ ಏನ್ ಮಾಡ್ತಾರೆ? ಬಾವನ್ ಕಳ್ಸೋಗಿ ಸ್ನಾನ ಎಲ್ಲ ಮಾಡ್ಲಿ ಫಸ್ಟು.
ಇಲ್ಲಿ ನೈಲ್ಸು ನೋಡಿಕೊಂಡು ಯಾವ್ಯಾವ ಫಿಂಗರ್ಗೆ ಯಾವ್ಯಾವ ನೈಲ್ಸ್ ಹಾಕಬೇಕು ಏನು ಅಂತ ಸ್ಟಿಕ್ ಮಾಡ್ಕೋತಾ ಇದ್ವಿ. ಅದು ಎಲ್ಲ ದೊಡ್ಡ ದೊಡ್ಡದಿದೆ, ನನ್ನ ನೈಲ್ಸ್ ತುಂಬ ಚಿಕ್ಕದಿದೆ. ಅವ್ರು ಕೊಟ್ಟಿರೋ ಸೈಜಸ್ ಎಲ್ಲ ಓವರ್ ಸೈಜ್ ಇದೆ. ಅದನ್ನು ನೋಡಿಕೊಂಡು ಸ್ಟಿಕ್ ಮಾಡ್ತಾಯಿದ್ವಿ. ನಾನು ತುಂಬ ಲೈಟ್ ಕಲರನ್ನು ಆರ್ಡ್ರ್ ಮಾಡಿಬಿಟ್ಟಿದ್ದೆ ಅಂತ ಅನಿಸ್ತು. ಅದಕ್ಕೆ ಅದ್ರ ಮೇಲೆ ನನ್ನ ಗ್ಲಿಟರಲ್ಲಿ ನೈಲ್ ಪಾಲಿಷ್ ಇತ್ತು, ಸೊ ಅದನ್ನು ಹಾಕೋತಾ ಇದ್ದೆ. ನಮ್ಮ ಬ್ರೋಚು ಇದ್ದರೆ ಅಂತೂ ನಿಜ ನಗ್ಗದೇ ಸಾಕಾಗುತ್ತೆ ಮಾಡೋ ಕೆಲಸಕ್ಕಿಂತ. ಎಷ್ಟು ಕಾಮಿಡಿ ಮಾಡ್ತಿದ್ದ ಅಂದರೆ ನಕ್ಕು ನಕ್ಕು ಸಾಕಾಯಿತು, ಅಷ್ಟು ಕಾಮಿಡಿ ಮಾಡ್ತಾ ಇದ್ದ. ಸೊ ಫೈನಲಾಗಿ ಹೆಂಗೆ ಬಂತು ಅಂತ ನಾನು ತೋರ್ಸೋಕ್ಕೆ ಆಗಿಲ್ಲ. ಟ್ರೈಪೋಡ್ ಫಿಕ್ಸ್ ಮಾಡಿದೆ ನೋಡಿ, ಈ ಥರ ಬಂತು. ನಾನೇ ಅದು ವಿಡಿಯೋ ಮಾಡಿಕೊಂಡೆ, ಏನೋ ಎಲ್ಲರೂ ಬ್ಯುಸಿ ಇದ್ದರು, ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ನೋಡಿ ಈ ಥರ ಬಂದಿದೆ. ಇದ್ಮೇಲೆ ನೈಲ್ ಪಾಲಿಷ್, ಆ ಗ್ಲಿಟರ್ಸ್ ಏನು ಕಾಣಿಸ್ತಾ ಇದೆಯಲ್ಲ ಅದು ನೈಲ್ ಪಾಲಿಷ್ ಆ್ಯಡ್ ಮಾಡಿರೋದು. ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಫೈನಲಾಗಿ. ಚೆನ್ನಾಗಿ ಕಾಣಿಸುತ್ತೆ ನೋಡಿ ನಿಮಗೆ. ಆ್ಯಕ್ಚುಲಿ ಮೆಹಂದಿ ಹಾಕಿದ ವಿಡಿಯೋ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಮೆಹಂದಿ ಹಾಕಿದ್ಮೇಲಂತೂ ಸೂಪರಾಗಿ ಕಾಣಿಸ್ತಿತ್ತು. ನೀವು ಮುಂದೆ ವೀಡಿಯೋಸಲ್ಲಿ ನೋಡ್ಬೋದು ಮೆಹಂದಿ ಹಾಕ್ಕೊಂಡಿದ್ದು. ಇನ್ಸ್ಟೆಂಟ್ ಮೆಹಂದಿ ಸಿಕ್ತು, ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಸ್ಬೆಂಡ್ ಕೂಡ ಡೆಕೋರೇಷನ್ನ ಕಳಿಸಿದ್ರು, ವಿಡಿಯೋ ನೋಡ್ಬೋದು. ಈ ಥರ ಬಂದಿದೆ ಫೈನಲಾಗಿ ಅಂತ ನಾನು ತೋರಿಸಿ ಪಿಕ್ಚರು ಇದೇ ಥರನೇ ಇತ್ತು. ಇನ್ನು ಸ್ವಲ್ಪ ಚೇಂಜಸ್ ಇತ್ತು, ಬಟ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸ್ತು. ನನಗೆ ಕೃಷ್ಣ ಬೇಕು ಅಂತ ಹೇಳಿದ್ದೆ. ನನ್ನ ಹತ್ರ ಕೂಡ ಮನೇಲಿ ಒಂದು ಕೃಷ್ಣ ಇದೆಯಲ್ಲ, ಅದನ್ನು ಈ ನೇಮ್ ಬೋರ್ಡ್ ಕೆಳಗಿಡೋಣ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೆಂಗೆ ಕಾಣಿಸ್ತಾ ಇದೆ ಡೆಕೋರೇಷನ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನಗಿಷ್ಟ ಆಯಿತು ಫೈನಲಾಗಿ, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ನಾನು ಆ್ಯಕ್ಚುಲಿ ನೇಮ್ ರಿವೀಲ್ ಮಾಡುವಂಥದ್ದು ಇದು ಶೆಲ್ಲಲ್ಲಿ ಬರುತ್ತಲ್ಲ, ಈ ಕಪ್ಪೆ ಚಿಪ್ಪು ಓಪನ್ ಆಗೋ ಥರ, ಆ ಥರ ಹೇಳಿದ್ದೆ. ಬಟ್ ಅದು ಏನೋ ಹಾಳಾಗಿದೆ ಅಂತ ಅಂದ್ಬಿಟ್ಟು ಹೇಳಿದರು. ಫೈನಲಾಗಿ ಏನೋ ಫೈನಲ್ ದಿವಸ ನಿನ್ನೆ ಕಾಲ್ ಮಾಡಿ ಹೇಳಿದ್ರು, ಅದೇನೋ ಹಾಳಾಗಿದೆ, ಸೊ ಈ ಥರ ಮಾಡ್ಕೊಡ್ತೀನಿ ಥರ್ಮಾಕೋಲಲ್ಲಿ ಅಂತ. ಸರಿ ಓಕೆ, ಇನ್ನೇನು ಮಾಡೋಕ್ಕಾಗುತ್ತೆ, ಇರೋದನ್ನು ಮಾಡಿ ಅಂತ ಹೇಳಿದೆ. ತೊಟ್ಲು ನೋಡ್ಬೋದು, ಚೆನ್ನಾಗಿ ಬಂದಿದೆಲ್ಲ ತೊಟ್ಲು ಇರ್ಬೋದು. ಕೃಷ್ಣಂದು ಆ ಫೋಟೋ ಮಾತ್ರ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನನಗೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲಿ ನೇಮ್ ಏನಿದೆಲ್ಲ ಅದು ಕೆಳಗಡೆ ನಮ್ಮ ಮನೇಲಿರುವಂಥ ಕೃಷ್ಣನ ಇಡೋಣ, ಚೆನ್ನಾಗಿ ಅನಿಸುತ್ತೆ ಅಂತ. ನನ್ನ ಮಗಂದು ಫೋಟೋ ಕೂಡ ಕೃಷ್ಣಂದೇ ಕೊಟ್ಟಿದ್ದೀನಿ, ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು. ಅದೆಲ್ಲ ಆದಮೇಲೆ ಇಲ್ಲಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನನ್ನ ತಂಗಿ ಒಂದು ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡ್ಕೊಂಬಿಡ್ತೀನಿ, ನಾನು ಸ್ವಲ್ಪ ರಫ್ ಆಗ್ಬಿಟ್ಟಿದೆ, ಸ್ವಲ್ಪ ಏನು ಜಾಸ್ತಿನೇ ರಫ್ ಆಗ್ಬಿಟ್ಟಿದೆ ಇತ್ತೀಚೆಗೆ. ಆ ಮಗು ಆದಮೇಲೆ ತುಂಬ ಉದ್ದ ಬೆಳೆದಿದೆ, ಬಟ್ ತುಂಬ ರಫ್ ಆಗಿಬಿಟ್ಟಿದೆ. ಅದಕ್ಕೆ ಅವಳು ಸ್ವಲ್ಪ ಎಲ್ಲ ಸ್ಟ್ರೈಟ್ನಿಂಗ್ ಮಾಡ್ಕೊಡ್ತೀನಿ, ಆಮೇಲೆ ಹೇರ್ ಸ್ಟೈಲ್ ಮಾಡು ಮಮ್ಮಿ ನೀನು ಅಂತ ಮಾಡ್ಕೊಡ್ತಾ ಇದ್ದಾಳೆ. ನಮ್ಮ ವಿಹು ಅಂತೂ ಹಬ್ಬ ಆಗ್ಬಿಟ್ಟಿದೆ ಅವಳಿಗೆ, ಓಡಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ನನ್ನ ಮಗನಿಗೆ ಸ್ನಾನ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅಮ್ಮ ಎಲ್ಲ ಸ್ನಾನ ಮಾಡಿಸ್ತೀನಿ ಅವನಿಗೆ ಅಂತ ಹೇಳ್ತಾಯಿದ್ರು. ನಮ್ಮ ಅಭಿ ಮಗ ಅವನದು ಸ್ನಾನ, ಅವನಿಗೆ ಇವನಿಗೆ ಎಲ್ಲರಿಗೂ ಸ್ನಾನ ಮಾಡಿಸ್ಬೇಕಲ್ಲ, ಮಾಡಿಸ್ತೀನಿ ಅಂತಂದ್ಬಿಟ್ಟು ಅಮ್ಮ ಹೇಳ್ತಾಯಿದ್ರು.
ನೋಡಿ ಮನೆ ಇರ್ಲಿ ನಿಂಗೆ.
ಯಾರನ್ನ? ಹೋಗು, ಚಿಕನ್ ಕರ್ಕೊಂಡು ಹೋಗು.
ಏನಕ್ಕೆ?
ಸ್ನಾನ.
ಅಪ್ಪ ನಾಗಾರ್ಜುನ್ ಬಾತ್ರೂಮ್ಗೆ ಹೋಗಕ್ಕೂ ಬಿಡ್ತಾ ಇಲ್ಲ.
ಕಾಫಿ ಪುಡಿ ಏನೆಲ್ಲ?
ಈ ಕಡೆ ಡ್ರೈಯರ್ ಎಲ್ಲ ಐತೆ ನೋಡಿ. ಸ್ಟೋವ್ ಪಕ್ಕ ಇನ್ನೊಂದು ಡ್ರೈಯರ್ ಐತಲ್ಲ.
ನಮ್ ಎಳ್ಕೊಂಡು ಹೋಗ್ಬೇಕಂದ್ರೆ ಬಾಬಾ ರೋಚನ್ ಬಂದ್ರೆ ಸಾಕು ಅನ್ನೋದು. ಮಗು ಆರಾಮಾಗಿ ಸುಧಾರಿಸ್ಬೋದು.
ರೋಜನ್ ಹತ್ರ ಆದ್ರು ಇದ್ ಮಾಡಲ್ಲ. ನಾಗಾರ್ಜುನ್ ಬಾತ್ರೂಮ್ ಹೋದ್ರೆ ಅಳ್ತಾನ್ರಿ.
ಆಮೇಲೆ ನೋಡ್ಬೇಕಿತ್ತು, ಬಿಹಾನಿ ಎತ್ಕೊಂಡು ಅಳ್ತಾನೆ ಅವನು, ಇವನ್ ಎತ್ಕೊಂಡು
ವಿಹಾನ್ ಎತ್ಕೊಂಡ್ರು ಅಳ್ತಾನೆ.
ಇವ್ನ್ ಮಿಂಟು ಎತ್ಕೊಂಡು ಹೋದ್ರೆ ಬಿಟ್ಟು ಕರಿ
ಇದಾಕ್ಬಿಡ ಆಂಟಿ. ಇದೇ ಇನ್ನು ಬೇಕಂದ್ರೆ ಅದು.
ಬಾಯಿ ಯಾವಾಗ ಬಂದೆ ರಾತ್ರಿ? ಏನು ಬಂದಿಲ್ಲ ಕಲರ್.
ಲೇ ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದವಳೆ.
ನಾವ್ ಇಲ್ಲಿ ಕೈ ಪುಡಿ ಉದುರ್ಸೋಳೆ.
ನನ್ ಗೇಟ್ ಸೌಂಡ್ ಆಯ್ತು, ಅವಾಗ ನೀನ್ ಬಂದಿಲ್ಲ. ಎಚ್ಚರಿಕೆ ಆಯ್ತು ಅವಾಗ.
ನಾವು ಇಲ್ಲ, 2 ಗಂಟೆ ಆಯ್ತು ಬಂದಿದ್ದು. ನಾ ಲೈಟ್ ಎಲ್ಲ ಆನ್ ಆಗಿತ್ತು, ಎದ್ದಿದ್ದೀರಾ ಅನ್ಕೊಂಡು ನಂಗೆ ನೋಡ್ಕೊಂಡು ಹೋಗಿ ಬಂದೆ. ಇವ್ನು ಬಂದ ಆಮೇಲೆ ಇಲ್ಲ ಮಲ್ಬಿಟ್ಟಾರಲ್ಲ ಅಂತಂದ.
ಒಂದು ಹಿಂಗ್ ಹಾಕ್ಬೇಕು, ಒಂದು ಹಿಂಗ್ ಹಾಕ್ಬೇಕು.
ಹಿಂಗ್ ಹಾಕ್ಬಿಟ್ಟು ಅದನ್ನ, ಅಲ್ಲ ಆಂಟಿ, ಹಿಂಗ್ ಹಾಕ್ಬಿಟ್ಟಲ್ಲ, ಆ ಪಿನ್ ಮೇಲೆ ಹಾಕಿದ್ರೆ ಕರೆಕ್ಟ್ ಟೈಟ್ ಆಗಿ ಲಾಕ್ ಆಗುತ್ತೆ.
ಬಂದವನೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು.
ಅದ್ ಇವಾಗೆಲ್ಲ ಗೊತ್ತಾಗೋದು, ಜಡೆ ಹಾಕ್ತಾ ಹಾಕ್ತಾ.
ಈ ಕಡೆ ಆಯ್ತಾ ಮಾಡಿದ್ದು?
ಎರಡ್ ಸೈಡ್ ಬಿಡು.
ಹೇಳ್ತಿದ್ದೀನಾ?
ಆಯ್ ಆ.
ಅಕ್ಕ ಇಷ್ಟ.
ಆ?
ಆಂಟಿ, ಬಿಸ್ನೀರ್ ಕಾಯ್ಸೋದಿಕ್ಕೆ.
ಕೋಲಾರ್ ಕೋಲಾರ್ ಮುದ್ವರ್ತಿ ಅಲ್ಲ, ಕೋಲಾರ್ ಇವ್ರು.
ಆಮೇಲೆ ನೋಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಬಿಡು.
ಇದು ಇವ್ಳು ಶ್ರುತಿ ಹೇಳಿದ್ದು ಅಲ್ಲೇ 3 ಅವರ್ ಆಗತ್ತಂತೆ.
ಬಾವಕ್ ಆಗಲ್ಲ ಅಂತ ನೀನ್ ಕೊಟ್ಟಿರೋದು.
ಡ್ಯಾಡಿ, ನೀವು ಕಾರಲ್ಲಿ ಬನ್ನಿ ಡ್ಯಾಡಿ.
ಎಷ್ಟು ಅವರ್ ಆಗುತ್ತೆ ರಚು ನಿಮ್ಮ ಮನೆ?
ಡ್ಯಾಡಿ, ನೀವು ಏರೋಪ್ಲೇನ್ ಬನ್ನಿ ಡ್ಯಾಡಿ. ಏ, ಸ್ನಾನ ಮಾಡಿದ್ದೀರಾ?
ನೀಟಾಗಿ ಬಾಗ್ಲಾಕೊಂಡ್ ಬನ್ನಿ.
ಏ ಅನ್ಬಾರ್ದು, ಎಷ್ಟೊತ್ತು ಹೇಳೋದು?
ಸ್ನಾನ ಮಾಡಿದ್ರಾ? ಎಲ್ಲಿದ್ದೀರಾ?
ಬೈಯಪ್ಪನಹಳ್ಳಿವರೆಗೂ ಮೆಟ್ರೋಲ್ ಬಂದ್ಬಿಡು ಅಂತೇಳೆ.
ಹಂಗ್ ಬಂದ್ರೆ 2 ಅವರ್ ಆಗುತ್ತೆ.
ಮುತ್ತು ಎಲ್ಲದೆ ಜುಟ್ಟಿಗೆ ಇಕ್ಕೋ. ಇಲ್ಲ ಮಲ್ಗೆ ಚೆನ್ನಾಗ್ ಬಂದೈತೆ, ಇದನ್ನೇ ಇಕ್ಕೊಂಡ್ಬಿಡ್ತೀಯಾ?
ಏನು?
ಹಂಗೆ ಇರ್ಲಿ ಬಿಡು, ಹಂಗೆ ಆಮೇಲೆ ನೋಡ್ಕೊಂಡು ಸಿಗೋಣ.
ತಗೊಂಡ್ಬಿಡ್ದಾ?
ತೋಟ ಏನಕ್ಕೆ?
ಓಕೆ.
ಮಲ್ಗೆಗೆ.
Let's go for walk.
ಹಿಂಗ್ ಇಟ್ಬಿಟ್ಟು
ಹೌದು, ಹೆಂಗ್ ಕುಡ್ಸೋದು ಅದನ್ನ?
ದಾರ ಹಾಕ್ಬಿಟ್ಟು ಈ ಕಡೆಯಿಂದ ಈ ಕಡೆಯಿಂದ ಹಾಕ್ಬಿಟ್ಟು ನಿನ್ ಜಡೆ ಒಳಗಡೆ ಸೂಜಲ್ಲಿ ಚುಚ್ಬಿಟ್ಟು ಎಳ್ದ್ಬಿಟ್ಟು ಹಿಂದೆ ನೀಟಾಗಿ ಕಟ್ಬಿಡೋಣ.
ಗ್ರೀನ್ ಕಲರ್ ಮಣಿಗಳನ್ನ ಹಾಕ್ಬಿಡ್ತೀಯ, ಮುತ್ತುಗಳಿಲ್ಲ.
ಯಾವ್ದು ಗ್ರೀನ್ ಕಲರ್ ಮಣಿ?
ಅಂಜಮ್ಮ ಎದ್ರಿ.
ಶ್ರುತಿ ಅಕ್ಕ ಫುಲ್ ಹಾಕ್ಬಿಡ್ದು ಶ್ರುತಿ ಹಾಕ್ಬಿಡು, ಫುಲ್ ಹಾಕು, ಫುಲ್ ಹಾಕು.
ಇಲ್ಲಿ ಆಂಟಿ ಕುಚ್ಚೇನೂ ಹಾಕಲಿಲ್ಲ, ನಿನ್ನ ಕೂದಲಿಗೆ ಸಾಕು ಚೆನ್ನಾಗಿ ಬರುತ್ತೆ, ಲೂಸಾಗಿ ಹಾಕ್ತೀನಿ ಸ್ವಲ್ಪ ಉದ್ದ ಬರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಕೂದಲಿಗೆ ಮೆಸ್ ಏನು ತೊಗೊಂಡು ಬಂದಿದ್ದಲ್ಲ ನಾನು ಅದನ್ನು ಹಾಕಿದ್ರು. ನಿಜ ಇದನ್ನು ಯೂಸ್ ಮಾಡೋದ್ರಿಂದ ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ ಹೇರ್ ಸ್ಟೈಲು, ಒಂದು ಕೂಡ ಆಚೆ ಬರೋದಿಲ್ಲ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಯಾರಾದರೂ ಯೂಸ್ ಮಾಡೋಂಗಿದ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡ್ಬೋದು ಆಂಟಿ ಯಾವ ಥರ ಮಾಡ್ತಿದ್ದಾರೆ ಅಂತ. ಹೇರ್ ಸ್ಟೈಲ್ ಫೈನಲಾಗಿ ಈ ಥರ ಬಂತು. ಲೋಟಸ್ದು ರೆಡಿ ಮಾಡ್ದ ಅವನು, ಒಂದು ಕೆಳಗಡೆ ಕುಚ್ಚನ್ನ ರೆಡಿ ಮಾಡಬೇಕಿತ್ತು. ನಂಗೆ ನಿಜ ತುಂಬ ನೀಟಾಗಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಎಷ್ಟು ಮಟ್ಟಿಗೆ ಆಯಿತು ಅಂತ ತೋರಿಸ್ತೀನಿ. ಮೆಹಂದಿನೂ ಅಷ್ಟೇ ವಿಶ್ವನೇ ಹಾಕಿದ್ದು, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ಬೋದು ಇವಾಗ ಕುಚ್ಚನ್ನ ರೆಡಿ ಮಾಡ್ತಾನೆ ಅವನು. ಏನು ಹೇಳ್ತೀವಿ ಬೀಡ್ಸನ್ನು, ಅದು ಆ್ಯಕ್ಚುಲಿ ಮುತ್ತನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದು. ನನ್ನ ಹತ್ರ ಒರಿಜಿನಲ್ ಪರ್ಲ್ಸ್ ಇತ್ತು, ಮಾಮೂಲಿ ಪರ್ಲ್ಸ್ ಇರಲಿಲ್ಲ. ತರ್ಸೋಣ ಅಂದ್ಕೊಂಡೆ ಮರ್ತುಬಿಟ್ಟೆ. ಅಂಗಡಿಯಲ್ಲಿ ಯಾವ್ದಾದ್ರು ಮುತ್ತಿನ ಸರ ತೊಗೊಂಬಂದಿದ್ರೆ ಆಗ್ತಿತ್ತು. ಅವನು ಒರಿಜಿನಲ್ ಪರ್ಲ್ಸೇ ಕೊಡು, ನಿಂದು ಚೌಕರ್ದು ಹಾಕ್ಬಿಟ್ಟು ಆಮೇಲೆ ಕೊಡು ಅಂತ, ಆಮೇಲೆ ನಾನು ಬಿದ್ದು ಕಳ್ದೋಗ್ಬಿಟ್ರೆ ಯಾಕೆ ಬೇಕು ಅಂದ್ಬಿಟ್ಟು ನಾನು ಕೊಡೋಕ್ಕೆ ಹೋಗಿಲ್ಲ. ಸೊ ಅವನು ಅದು ಕುಚ್ಚನ್ನೆಲ್ಲ ರೆಡಿ ಮಾಡ್ದ. ಆಂಟಿ ಇಲ್ಲಿ ಜಡೆ ಕೂಡ ರೆಡಿ ಮಾಡಿ ನೋಡ್ಬೋದು, ಈ ಥರ ಇದೆ. ಇದು ಫ್ರಂಟ್ ಹೇರ್ ಸ್ಟೈಲ್ ಬಂದು ಸೈಡಿಗೆ ಬಿಡೋದೆ ಎಲ್ಲ ಕಟ್ ಮಾಡೋದು ನೋಡ್ಕೊಂಡು ಆಮೇಲೆ ಮಾಡ್ತೀನಿ ನಾನು ಮೇಕಪ್ ಆದಮೇಲೆ ಅಂತ ಹೇಳಿದ್ರು. ಇಲ್ಲಿ ನನ್ನ ತಂಗಿ ನನ್ನ ಮಗನಿಗೆ ಸ್ನಾನ ಮಾಡಿಸ್ಕೊಟ್ಟಿದ್ರಮ್ಮ, ಅವನಿಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಮನೆ ತುಂಬ ಜನ ಇದ್ರೇ ಒಂಥರ ಫಂಕ್ಷನ್ಗೆ ಕಳೆ ಅಲ್ವಾ, ಸಾಕಾಗಿ ಏನೋ ಒಂಥರ ಚೆನ್ನಾಗಿರತ್ತೆ. ಆ ಒಂದು ಏನು ಹೇಳ್ತೀವಿ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿ ಅರ್ಜೆಂಟ್ ಅರ್ಜೆಂಟಾಗಿ ನಂಗೆ ಅದೊಂಥರ ಇಷ್ಟ ಆಗುತ್ತೆ. ಹರಿಬರಿಯಾಗಿ ಅದು ರೆಡಿ ಆಗು ಇದು ರೆಡಿ ಆಗು ಅಂತ ಅಂದ್ಕೊಂಡು ಚೆನ್ನಾಗಿ. ಬಟ್ ಇದು ನಮಗೇನು ತುಂಬ ಲೇಟ್ ಅಂತ ಏನು ತುಂಬ ಹರಿಬರಿ ಆಗಲಿಲ್ಲ, ಏಕೆಂದರೆ ನಮಗೆ ತುಂಬ ಲೇಟ್ ಇತ್ತು, 12, 12:30 ಇತ್ತಲ್ವ. ಸೊ ಅದಕ್ಕೆ ನಾವು ಆರಾಮಾಗಿ ರೆಡಿ ಆದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ನನ್ನ ತಂಗಿ ಬಂದ್ಲಾ, ಅಮ್ಮ ನೀನು ಚೌಳಿ ಹಾಕ್ಬಿಟ್ಟು ಹಾಕು, ಅದು ಜಡೆದ ಕುಚ್ಚೇನಿದೆ ಅದು ಹಾಕಿ, ನೀವು ಕುಚ್ಚು ಹಾಕೋಷ್ಟ್ರಲ್ಲಿ ಕೆಳಗಡೆ ಖಾಲಿ ಖಾಲಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅಂತ ಮತ್ತೆ ಆ ಮೆಸ್ನ ಬಿಚ್ಚಿಸಿದ್ಲು. ಚೌಲಿ ಇಟ್ಟು ನೋಡಿದ್ರೆ ತುಂಬ ಉದ್ದ ಅನಿಸ್ತಿತ್ತು. ಆಂಟಿ ಬೇಡ, ಇವಳು ಕೂದಲಿಗೆ ಸಾಕು, ಕರೆಕ್ಟಾಗಿ ಬರುತ್ತೆ ಅಂದ್ಬಿಟ್ಟು ಚೌಲಿನ ಸುಮ್ಮನೆ ಕಟ್ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಮತ್ತೆ ಮೆಸ್ ಹಾಕಿ ಅದನ್ನೇ ಸೆಟ್ ಮಾಡಿದ್ರು. ನಿಜ ತುಂಬ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲ್. ನಮ್ಮ ಆಂಟಿ ಸಖತ್ತಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ನಾನು ಫುಲ್ ಹೇರ್ ಸ್ಟೈಲ್ ಕಂಪ್ಲೀಟ್ ಆದಮೇಲೆ ವಿಡಿಯೋ ಮಾಡಿಲ್ಲ, ಬಟ್ ಒಂದಷ್ಟು ಫೋಟೋಸನ್ನು ತೊಗೊಂಡಿದ್ದೀನಿ. ಮತ್ತು ಪೂಜೆ ಮಾಡುವಾಗ ಎಲ್ಲ ವೀಡಿಯೋಸ್ ಕಾಣಿಸುತ್ತೆ, ಆವಾಗ ನೋಡಿ ನೀವು ಹೆಂಗೆ ಕಾಣಿಸುತ್ತೆ ಅಂದ್ಬಿಟ್ಟು. ಇಲ್ಲಿ ನೋಡ್ಬೋದು, ಇದನ್ನು ಏನು ಮಲ್ಲಿಗೆ ದಿಂಡು ಕೋಸಿದ್ರು ಆಂಟಿನೇ, ಅದನ್ನು ಅದ್ರ ಮಧ್ಯದಲ್ಲಿ ಈ ಥರ ಲೋಟಸ್ ಇಟ್ಬಿಟ್ಟು ಮಾಡಿದ್ದು. ಚೆನ್ನಾಗಿ ಕೂತ್ಕೊಂತು, ನೀಟಾಗಿ ಸೆಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಹೇಗೆ ಕಾಣಿಸ್ತದೆ ಅಂತ.
ಈ ಥರ ಬಂದರೆ ಒಂಥರ ಚೆನ್ನಾಗಂತ ಅನಿಸುತ್ತೆ ನನಗೆ, ಈ ಥರನೇ ಅಂದ್ಕೊಂಡಿದ್ದು. ಕೆಳಗಡೆ ಎರಡು ಕುಚ್ಚು, ಅದಿನ್ನೂ ರೆಡಿ ಆಗಿರಲಿಲ್ಲ, ರೆಡಿ ಮಾಡ್ತಾಯಿದ್ದ ವಿಶ್ವ. ಸೊ ಇದಿಷ್ಟನ್ನು ಮಾಡಿಬಿಟ್ಬಿಡೋಣ, ಆಮೇಲೆ ಮೇಕಪ್ ಎಲ್ಲ ಆದಮೇಲೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡಿ ಫೈನಲಾಗಿ ಈ ಥರ ಕಾಣಿಸ್ತದೆ. ಇನ್ನು ಕೆಳಗಡೆ ಕುಚ್ಚು ಹಾಕ್ಬೇಕು ಅದಕ್ಕೆ. ಎಷ್ಟೆಲ್ಲ ಆಗಿದ ತಕ್ಷಣ ನೆಕ್ಸ್ಟ್ ಮಾಡಿದ್ದು ಮೆಹಂದಿ ಹಾಕೋಂಥದ್ದು. ಮೆಹಂದಿ ಹಾಕೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಯಾರಾದರೂ ಮೆಹಂದಿ ಹಾಕ್ಕೊಂಡಿಲ್ಲ ಅಂದರೆ ಇನ್ಸ್ಟೆಂಟ್ ಮೆಹಂದಿ ತೊಗೊಂಡು ಈ ಥರ ಹಾಕ್ಕೋಬೋದು. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಫೋಟೋನೇ ವಿಡಿಯೋ ಮಾಡಿ ತೋರಿಸ್ತೀನಿ, ನಿಮಗೂ ಯಾರಾದರೂ ಹೆಲ್ಪ್ ಆಗ್ಬೋದು ಅಂತ ಟ್ರೈ ಮಾಡಿ.
ಅವ್ನು ಓದ್ತಾನೆ, ಅವನ ಜೊತೆ ಬಾಕ್ಸು ಲಗೇಜ್ ಎಲ್ಲ ಎತ್ಕೊಂಡು ನಡಿ ನೀನು.
ಗಾಡಿ ಇಟ್ಕೊಂಬರಕ್ಕಾಗಲ್ಲ ಅವನ್ಕ.
ಆಗಲ್ಲ.
ಅದಿದೆ.
ರೇ ಗುಂಡನ್ ಬ್ಲೇಸರ್ ಎತ್ಕೊಳ್ರಿ.
ಇದಾಗ್ತದೆ.
ಅದು ಬೋ ತೊಟ್ಲಲ್ಲೇ ಐತೆ, ಅದನ್ನ ಎತ್ಕೊಳ್ಳಿ.
ತೊಟ್ಲಿಲ್ಲ ಐತೆ.
ಬೋ ಮಾತ್ರ ತೊಟ್ಲಲ್ಲಿ.
ಸಾಕಲ್ಲ ವಿಡಿಯೋ ಸಾಕಲ್ಲ?
ಆಮೇಲೆ ಫುಲ್
ಬರೀ ನಿನ್
ಇದು ಬ್ರೇಸ್ಲೆಟ್ ಹಾಕ್ತೀನಿ ಬಾ ಇಲ್ಲಿ.
ಅಂಜಿಮ ದೀಪ ಹಚ್ಚಿಲ್ಲ ಇಲ್ಲ?
ನೋಡ್ರಿ ಅಲ್ಲಿ.
ಏ ಎಲ್ಲಾದ್ರೆ ಬೆಳಗ್ಗೆ ಎಲ್ಲ ಖುಷಿ ನೋಡೆ, ಎಲ್ಲಾದ ನೋಡ್ರಿ. ಹೋಗ್ ನೀನ್ ಬೇಡ ಹೋಗ್.
ತಲೆ ಮೇಲೆ ಕಿತ್ತಿದ್ರೆ ನನ್ನ ತಲೆ ಬರೀ ನೆಕ್ ಕತ್ತು ಮಾತ್ರ.
ನಮ್ ಚಿಕ್ಕವ್ರೆ ಬೇಡ ಹೋಗ್ ಪಾಪ ನೀನ್ ಇವತ್ತು.
ನೀವು ಅವ್ನ ಹಿಡ್ಕೊಂಡಿರಿ ಒಂದ್ ಸ್ವಲ್ಪ ಹೊತ್ತು.
ವಾಚ್ ಕೊಟ್ಬಿಡು, ಡ್ರೆಸ್ ಹಾಕೊಂಡ್ಬಿಡು ಹೋಗ್ ಚಿಂಟು. ಬ್ಲೇಸರ್ ಅಲ್ಲ, ಇದು ಹಾಕೋ ಕಚ್ಚೆ.
ಸ್ವಲ್ಪ ಲೇಟ್ ಆಗಿ ಬರ್ಬೇಕಾಗಿತ್ತು.
ಫೋನ್ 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 ಯಾರ್ ಫೋನ್ ಯಾರ್ ಫೋನ್ ಯಾರ್ದು ಯಾರ್ದು?
ಫೋನ್ ಅಲ್ಲ ಬಾರೋ, ಫೋನ್ ಅಲ್ಲ ಬಾರೋ.
ಆಹಾ ನಿಜ
ಅಲ್ಲ ಬಿಡ.
ಏರ್ ಸ್ಪ್ರೇ
ಎತ್ತಲ್ಲಿ ಸೈಡಲ್ಲಿ ಇಡೋ ರೊಚ್ಚು, ಆಮೇಲೆ ಆ ಡುಮ್ಮಂದು ಹೊಡೆದು.
ಅವ್ನ್ ಮಿಕ್ಕಲ್ಲ ಒಂಚೂರು ಮಾಡೋಗು.
ಇದು ಡಾಲರ್ ಹಾಕಿ.
ಏ ಇವಳು ಬ್ರಷ್ ಇಟ್ಕೊಂಡ್ ತಿರ್ಗ್ತಾವಳೆ ಇವಳು.
ಹೇಳೋ ನೆಟ್ಟಿಗೆ ಇಟ್ಕೋ ಅಂತ.
ಅದು
ಚಿಂಟು ಉಂಗುರ ಎಲ್ಲ ಹುಷಾರಾಗಿ ಇಟ್ಕೋ.
ಯಾರ್
ಏ ಮಗು ಕಾಕ್ ನೋಡ್ದ ದಾರ ಸುತ್ತಿದ್ದು ಎಲ್ಲಿದೆ ದಾರ ಸುತ್ತಿದ್ದು?
ವಿಶ್ವ, ಅದನ್ನ ಬ್ಯಾಗ್ ನೋಡಿ ಇಟ್ಬಿಡೋಗು. ಏ ಅದ್ ಬ್ಲಾಸ್ಟ್ ಆಗೋಗುತ್ತೆ ಇನ್ನೊಂದ್ಸಲಿ ಬಿದ್ರಲ್ಲೇ. ಅದ್ ಏರ್ ಸ್ಪ್ರೇ ಅವತರ ಬಿಡ.
ಅವನು ಗ್ಯಾಸ್ ಇರುತ್ತೆ ಅದ್ರಲ್ಲಿ.
ಮತ್ತೆ ಚಿಂಟೆ ಇಲ್ಲ, ಚಿಂಟೆ ಇಲ್ಲ.
ಅದಾಕೊಂಡ್ರೆ ನೀಟಾಗಿ ಕುತ್ಕೊಂತೈತೆ ಚಿಕ್ಕಿ.
ಚಿಂಟೆ ಇಲ್ಲ.
ಏ ಏನ್ ಮಾಡ್ತಿದ್ಯಾ? ಬಾ ನೋಡು, ಬ್ರಷ್
ಏನು ನಿಂತು ಮಾಡ್ಬೇಕೇನೋ?
ಅದು ಬೇಡ, ಅದು ಅಲ್ಲಿ ಹೋಗು.
ಏಯ್, ಅವಳು ನೋಡು ಬ್ರಷ್ ಎಲ್ಲ ಬಾಯಿಗೆ ಮಾಡ್ತಾವಳೆ.
ಮಾಡ್ತಾಳೆ.
ಅದ್ ನನ್ ಬ್ರಷ್ ಎಲ್ಲ ಸುಮ್ನೆ ಕುತ್ಕೊಂಡ್ರಲ್ಲೇ.
ಚಿಂಟು ನಿನ್ ಬ್ರಷ್ ಕಿತ್ತಾಕ್ತಾವಳೆ.
ಯಾರ್ ಬ್ರಷ್ ಅಂದ್ರೆ ಏನು? ಬಾಯಿ.
ಬಾಯಿ ಇಕ್ಕೊಂತಾರ ಇಕ್ಕೊಂತಾರ ಬಾಯಿಗೆ.
ಅದೇನು ವಿಡಿಯೋ ಹಾಕ್ಕೊಂಡಿರ್ಬೇಕಾ? ನನ್ನ ಫೋನ್ ಸ್ವಲ್ಪ ತಾಕು ಚಿಂಟು.
ಇದ್ರಾಗೆ ಕಳ್ಸ್ಕೊ ಅಷ್ಟೇ.
ಅವ್ಳು ಕಳ್ಸಲ್ಲ.
ಕೋಪ ಬರ್ತೈತಾ? ಕೋಪ ಬರ್ತೈತಾ? ಮಕ ನೋಡಿಲೆ, ಕೋಪ ಬರ್ತೈತಾ?
ಇನ್ನೊಂದ್ ಸ್ವಲ್ಪ ಹೈಟ್ ಮಾಡ್ಲಾ ಚಿಕ್ಕಿ? ಚಿಕ್ಕಿ.
ಆಫ್ ಮಾಡ್ಬಿಡು, ಆಫ್ ಮಾಡ್ಬಿಡು ಸ್ವಲ್ಪ.
ಇನ್ನಷ್ಟು ಕ್ವಶನ್.
ಎಕ್ಸಾಕ್ಟ್ 11. ನೀನೊಂದ್ಸಲಿ ಹಚ್ಕೊಂತೀನಿ ಅಂದರೆ ಹಚ್ಕೊಂಡು ನಾನು ಕೊಡ್ತೀನಿ. ಏ, ಎಲ್ಲ ತೆಗ್ದು ಅಂಗಡಿ ತೊಗೊಳ್ಳು. ತಗೊಂಬಾರ ಇಲ್ಲಿ, ಮಿರರ್ ಕೊಡ್ತೀನಿ. ಎಲ್ಲೋದಳು?
ಈ ಕಣ್ಣು ನೀನ್ ಮೂರ್ತದ ಕಣ್ಣು ಕಾಣಿಸ್ತೈತಿ.
ಇದೆ ಹಾಕೊಂಡ್ರೆ.
ಅದಾಕೈತ ನಿನ್ ಮುಹೂರ್ತದಲ್ಲಿ.
ನಿಜ ನಮಗೆ 12:30ಗೆ ತೊಗೊಂಡಿದ್ದಕ್ಕೆ ತುಂಬ ಆರಾಮಾಗಿ ರೆಡಿ ಆದ್ವಿ ಅಂತಲೇ ಹೇಳ್ಬೋದು. ನಂದು ಕೂಡ ಎಲ್ಲ ಮೇಕಪ್ ಆಲ್ಮೋಸ್ಟ್ ಮುಗೀತು. ಆ ಮೆಹಂದಿ ಅಂತೂ ನಿಜ ಯಾರಾದರೂ ಇರಬೇಕು ಅಂತ ಹೇಳೋದು, ಅದಕ್ಕೆ ಒಬ್ಬಳೇ ಇದ್ದಿದ್ರೆ ಮೆಹಂದಿ ಹೋಗ್ಲಿ ಬಿಡು ಅಂತ ಬಿಟ್ಬಿಡ್ತಿದ್ದೆ. ಬಟ್ ನನ್ನ ತಂಗಿ ನಿಂದು ನಾಮಕರಣ ದಿನ ಮಾಡ್ತೀಯಾ, ಒಂದು ಸತಿ ಮಾಡೋದು ಚೆನ್ನಾಗಿ ಮಾಡ್ಕೊ ಅಂತ ಹೇಳಿದ್ಮೇಲೆ ಸರಿ ಹಾಕೋಬೇಕು ಅಂತ ನನಗೂ ನಾನು ನೋಡಿದೆ. ಇನ್ಸ್ಟೆಂಟ್ ಕೋನ್ ಅವಾಗ ಸಿಗಲ್ಲ, ನಮ್ಮ ಶಾಪ್ ಹೋಗಿ ತೆಗಿಯೋಕೆ ಬೇರೆಯವ್ರ ಕೈಯಲ್ಲಿ ಆಗಲ್ಲ, ಇನ್ನು ಹಸ್ಬೆಂಡ್ ಇರೋ ಕೆಲಸ ಬಿಟ್ಟು ಹೋಗಲ್ಲ ಅಂದ್ಬಿಟ್ಟು ಸುಮ್ಮನೆ ಅದೇ. ಬಟ್ ನಮ್ಮ ಅಭಿ ಹೆಂಗೋ ಮಾಡಿ ಹುಡ್ಕಿದ್ದು ತೊಗೊಂಬಂದ. ಹಾಕೊಂಡ್ಮೇಲೆ ತುಂಬ ಚೆನ್ನಾಗಿತ್ತು. ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದು ಹೆಂಗೆ ಮಿಸ್ ಆಯಿತು, ಮಿಸ್ ಆಗಿಬಿಟ್ಟಿದೆ. ಸೊ ನೀವು ಯಾರಾದರೂ ಮರೆತರೆ ನಿಜ ಅದನ್ನು ಹಾಕ್ಕೊಳ್ಳಿ. ಒಂದು 5 to 10 minutes ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಮಾಮೂಲಿ ಮೆಹಂದಿಗಿಂತ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನಮಗೆ ಕರೆಕ್ಟಾಗಿ ಹೇಳ್ಬಿಡುದು 12:30 ಕರೆಕ್ಟಾಗಿ ಬಿಡ್ಬೇಕು ನೀವು, ಅಲ್ಲಿವರೆಗೂ ಹೋಗೋದು ಬೇಡ ಮಗುನ ಎತ್ಕೊಂಡು ಅಂತ ಹಸ್ಬೆಂಡು.
ಚೌಟ್ರಿಗೆ ಹೋದ್ರೆ ತಟ್ಟೆಗಳೆಲ್ಲ ಜೋಡಿಸ್ತಾ ಇರ್ಲಿ.
ಬಾ ವಿಶ್ವನ, ಹೋಗೋಣ.
ಅವ್ನು ಇನ್ನ ಸ್ನಾನ ಮಾಡಿ.
ಅವನೇನಿಕ್ ನಿಂಗೆ?
ನೀವು ಜೋಡ್ಸೋಗ್ರಿ.
ಅಕ್ಕ, ನಿಂಗೆ ಆಯ್ತಾ?
ಅಲ್ಲ, ರೋಷನ್ ಫೋನ್ ಮಾಡು, ಇವ್ರು ಹೋಗಿರ್ಲಿ.
ಫೋನ್ ಮಾಡು. Hey Siri, call Rochan. Hey Siri, call Rochan on speaker. Hey Siri, call Rochan on speaker. Hello.
ಲೇ.
ಏ, ಬಂದ್ರ ಇಲ್ಲಿ.
ಕರ್ಕೊಂಡು ಹೋಗ್ಬೇಕು ಕಾರ್.
ಕರ್ಕೊಂಡು ಹೋಗ್ಬೇಕು, ಕಾರ್ ಎತ್ಕೊಂಬನ್ರಿ, ಕಾರ್ ಎತ್ಕೊಂಬಂದ್ರು, ಕರ್ಕೊಂಡು ಹೋಗ್ಬೇಕು ಇವ್ರನ್ನ. ಆಯ್ತಾ?
ಲೈನ್ ತಗೊಂಡ್ರಿ ಎಷ್ಟೋ ಡಾಬು ಚೆನ್ನಾಗಿ ಕಾಣಿಸುತ್ತೆ.
ಹಂಗೇನೋ ಪ್ಲೇನೇ ಅನ್ಸುತ್ತೆ.
ಪ್ಲೈನ್ ಹಾಕೊಂಡಿದ್ದೆ, ಅದೆಲ್ಲ ಐತೆ ನೋಡಿ.
ದೊಡ್ಡದಾಗಿ ಇಟ್ಕೊಂಡ್ಬಿಟ್ರು. ಇರಿಲ್ಲ ಅವನು.
ಬಟ್ಟಿಕಕ್ಕ.
ಇಲ್ಲ,
ದೊಡ್ಡದಾಗ
ಕ್ರೀಮ್ ಎಲ್ಲ ಹಾಕೈತೆ ಅಂತ ಹೇಳಿಲ್ಲ.
ಏನಮ್ಮ ಬಟ್ಟಿಕ್ ಬೇಕಾ?
ಏನೋ
ಅದೇ ದೊಡ್ಡದು.
ಸ್ಟಿಕ್ಕರ್ ಪ್ಲೇನ್ ಅಲ್ಲೇನ? ಯಾವ ಕಲರ್?
ಇದಾ ಡಿಸೈನ್ ಗಿಸೈನ್ ಏನು ಇಲ್ಲ.
ಇಷ್ಟು ದೊಡ್ಡ ಸಾಕಿನ
ಅದ
ಹ್ಞೂ, ಮೆರೂನ್ ಇಕ್ಕು.
ಈ ಕಲರ್ ಎಲ್ಲ
ಗ್ರೀನ್ ಇಡಪ್ಪ, ಚೆನ್ನಾಗಿರುತ್ತೆ
ಗೋಲ್ಡ್ ಕಾಣಿಸಲ್ಲ.
ಎನ್ನಿಕು.
ಗ್ರೀನ್.
ಅಮ್ಮ
ಮೆರೂನ್ ಇಕ್ಕು.
ಗ್ರೀನ್ ಬ್ಯಾಕ್ ಗ್ರೌಂಡಿಗೆ ಅಲ್ಲ, ಮೆರೂನ್ ಹಿಂದೆ ಇದು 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 ಇದಕ್ಕೆ ಇದು ಕಾಂಬಿನೇಷನ್ ನೋಡಿ ಇವಾಗ.
ಈ ಥರ ಇಡೆ.
ಗ್ರೀನ್ ಮೇಲೆ ಅಲ್ಲ, ಗ್ರೀನ್ ಮೇಲೆ ಬ್ರೌನ್ ಮೆರೂನ್ ಇಡು.
ಹೆಂಗ್ ಕಾಣಿಸ್ತಾ ಇದೆ ವಿಶ್ವ?
ಗ್ರೀನ್ ಸ್ವಲ್ಪ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತೈತೆ,
ಇದು ಬೇಡವಾ?
ಚೆನ್ನಾಗಿರಲ್ಲ. ಗ್ರೀನ್ ಮೇಲೆ ಗೋಲ್ಡ್ ಅದು.
ಮೆರೂನ್ ಇಕ್ಕಿದ್ರೆ ಚೆನ್ನಾಗಿ ಬರುತ್ತೆ ಫೋಟೋಸ್ ಚೆನ್ನಾಗಿ. ಗ್ರೀನ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಗ್ರೀನ್ ಅಂತ ಕಾಣಿಸೋದೇ ಇಲ್ಲ.
ಸರಿ.
ಮೆರೂನ್ಗೆ ಗೋಲ್ಡ್ ಇಕ್ಬಿಡು.
ನಾನು ಇಕ್ಕೊಂಡಿದ್ದೀನಿ ನೋಡ ಹಂಗೆ ಇಡಿ ಮನೆ ಬೇರೆ ಯಾವ್ದಾನ.
ಅಲ್ಲ ಹೌದು, ಗೋಲ್ಡ್ಗೆ ಮೆರೂನ್, ಗೋಲ್ಡ್ ಇದಕ್ಕೆ ಇದು ಇವೆರಡು.
ಮೆರೂನ್ಗೆ ಗೋಲ್ಡ್ ಇಕ್ಕು ಅಷ್ಟೇ.
ಅಲ್ಲ, ಗೋಲ್ಡ್ ಮೇಲೆ ಮೆರೂನ್ ಇಕ್ಕು, ಗೋಲ್ಡ್ ಕಾಣಿಸೋದೇ ಇಲ್ಲ.
ಅವ್ನಿಗೆ ಹಿಂಗಲ್ಲ.
ಅಲ್ಲಿ ನಿಂತ್ಕೊಂಡ್ಬಿಡು ಒಂದು ನಿಮಿಷ.
ಸರಿ, ಸಟ್ಗೋಗೈತಾ? ಸೊಟ್ಟಿಗೆ ಇಲ್ಲಿ ಸುಮ್ಮನೆ ದೃಷ್ಟಿ.
ಹೋಗೋಣ ಬರ್ರಿ.
ರೋಚನ್ ಬರ್ತಾನಂತ, ಬರ್ರಿ ಕೆಳಗಡೆ.
ದೊಡಮ್ಮ, ಅಲ್ಲಿ ಬ್ಯಾಗು ದೇವ್ರ ಮನೇಲಿ ಇರೋ ಒಡವೆ ಮುಂದೆ ಬಾ.
ಓಲೆ ಇಟ್ಕೊಂಡಿಲ್ಲ ಸತ್ಯ.
ಇರು, ಇರು. ಅಕ್ಕ, ಪ್ಲೇನ್ ಇಕ್ಕರೆ.
ಎಷ್ಟೆಲ್ಲಿ ನೋಡ್ಬೋದು ನೀವು ಹೆಂಗೆ ಕಾಣಿಸ್ತದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ನಾನು ಫುಲ್ ನೀಟಾಗಿ ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ, ಟೆನ್ಷನಲ್ಲಿ ಅರಿಬರಿ ಕೆಲಸಗಳ ಇದೇ ಆಗಿಬಿಡ್ತು. ಸೊ ಡಾಬ್ ಯಾವ್ದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಏನು ಅಂತ ನೋಡ್ತಾ ಇದ್ದೀವಿ. ಪ್ಲೈನ್ ಹಾಕ್ಕೊಳೋದೇ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತಾ ಇತ್ತು, ಯಾಕಂದರೆ ಅದು ಸ್ವಲ್ಪ ಹೆವಿ ಇತ್ತು ಡಾಬು, ಜೊತೆಗೆ ನಾನು ಪಾಲಿಷ್ ಕೂಡ ಮಾಡಿರಲಿಲ್ಲ, ಅದನ್ನು ಗೊತ್ತಾಗ್ತಿಲ್ಲ. ಬಟ್ ಏನೋ ನನಗೆ ಪ್ಲೈನ್ ಚೆನ್ನಾಗಿ ಕಾಣಿಸ್ಬೋದು ಅಂತ ನನಗೆ ಅನಿಸ್ತಾ ಇತ್ತು. ಸೊ ಅದಕ್ಕೆ ನನ್ನ ತಂಗಿ ನನ್ನ ತಮ್ಮೆಲ್ಲ ಅದನ್ನೇ ಹಾಕೋ, ಹೆವಿಯಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತಿದ್ರು. ನನಗೆ ಯಾಕೋ ಪ್ಲೈನೇ ಇರಲಿ ಅಂತ ಅನಿಸ್ತಿತ್ತು. ಸೊ ಫೈನಲಾಗಿ ಪ್ಲೈನೇ ಹಾಕ್ಕೊಂಡೆ. ಪ್ಲೈನೇ ಇರಲಿ, ಯಾಕೆಂದರೆ ಜ್ಯುವೆಲ್ಸ್ ಎಲ್ಲ ಸ್ವಲ್ಪ ಹೆವಿಯಾಗೇ ಇತ್ತಲ್ಲ, ಪ್ಲೈನೇ ಚೆನ್ನಾಗಿ ಕಾಣಿಸ್ಬೋದು. ಇವಾಗ ಸ್ಲಿಪ್ಪರ್ಸ್ ಹಾಕ್ಕೊಂಡು ನೋಡಿದೆ, ಸ್ವಲ್ಪ ಹೈಟ್ ಜಾಸ್ತಿ ಇತ್ತು, ಸೀರೆ ಸ್ವಲ್ಪ ಕೆಳಗೆ ಬಿಡಬೇಕು ಅನಿಸ್ತು. ಅದನ್ನೇ ಆಂಟಿ ರೆಡಿ ಮಾಡ್ತಾಯಿದ್ರಲ್ಲಿ. ಮಗನಿಗೆ ಸರಿ ಎಲ್ಲ ತಿನ್ನಿಸ್ಬಿಟ್ಟಿದೆ, ಮತ್ತು ಹೊಟ್ಟೆ ಹಸಿವು ಬೇಕಾಗಲ್ಲ ಸರಿ ತಿನ್ನಿಸ್ಬಿಟ್ರೆ ಅಂದ್ಬಿಟ್ಟು ಅಮ್ಮ ಬಟ್ಟಿಡು ಅಂತ ಹೇಳಿದ್ದೆ ಅವನಿಗೆ. ತಂಗಿ ಎಲ್ಲ ರೆಡಿ ಮಾಡಿದ್ಲು, ಬಟ್ಟೊಂದು ಇಡಬೇಕಾಗಿತ್ತು. ಅಮ್ಮ ಅವ್ನು ಬಟ್ಟಿಡುವಾಗ ಅಗಲ ಆಗ್ಬಿಡ್ತು, ಸರಿ ಹೋಗಲಿಲ್ಲ ಅಂತ ಹೇಳ್ತಿದ್ರು. ಇನ್ನೇನು ಮಾಡೋದು, ಹೋಗಲಿ ಬಿಡು ಅಂತ ನಾವು ಆಂಟಿ ಹಂಗೆ ಇರಲಿ, ಸುಮ್ಮನೆ ಇರು, ದೃಷ್ಟಿ ಆಗಲ್ಲ ಮಗುಗೆ, ಹಾಗೆ ಇರಲಿ ಅಂತ ಹೇಳ್ತಾಯಿದ್ರು. ಫೈನಲಾಗಿ ಸ್ಯಾಗಿರಿ ರೆಡಿ ಮಾಡ್ತಾಯಿದ್ದಾರೆ. ಫೈನಲಾಗಿ ಎಲ್ಲ ಕೂಡ ರೆಡಿ ಆಯಿತು. ಇನ್ನು ಚೌಟಿಗೆ ಹೊರಡೋದೆ. ಬನ್ನಿ ಹೆಂಗೆ ಕಾಣಿಸ್ತಾ ಇದೀನಿ.
ರೆಡಿ ಆಗೋವರೆಗೂ ಎಲ್ಲ ಆರಾಮಾಗಿತ್ತು. ಫೋಟೋಗ್ರಾಫರ್ ಕೂಡ ಬಂದಿದ್ದರು. ಸೊ ಮಗಂದು ಹಸ್ಬೆಂಡ್ದು ಎಲ್ಲ ಕೂಡ ಫೋಟೋಸ್ ತೆಗಿತಾಯಿದ್ರು. ನಾನು ದೇವ್ರ ಮನೇಲಿ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಅಮ್ಮ ಪೂಜೆ ಮಾಡಿಬಿಟ್ಟಿದ್ರು, ನಾನು ಹೇಳಿಲ್ವ ಲಾಸ್ಟ್ ಮೂಮೆಂಟಲ್ಲಿ ಪೂಜೆ ಮಾಡೋದು ಲೇಟ್ ಆಗಿಬಿಡುತ್ತೆ ಅಂತ. ಅಮ್ಮ ಪೂಜೆ ಎಲ್ಲ ಮಾಡಿದರು. ನಾನು ದೇವ್ರ ಮುಂದೆ ಕೈ ಮುಗಿದು ಕೇಳಿಕೊಂಡು ನೋಡ್ಬೋದು ಹೆಂಗೆ ಕಾಣಿಸ್ತದೆ ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಎಲ್ಲ ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು ಅನ್ಬೋದು. ಸ್ಯಾರಿ ಇರ್ಬೋದು, ಪ್ರತಿಯೊಂದು ಕೂಡ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಾಗಿ. ಮೇಕಪ್ ಇರ್ಬೋದು, ಸ್ಯಾರಿ, ಜ್ಯುವೆಲ್ಸ್ ಎಲ್ಲ ಕೂಡ ನಿಮ್ಗೆ ಹೆಂಗೆ ಅನಿಸ್ತದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾಳೆನೇ ನಾನು ನಾಮಕರಣದ ವೀಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ. ತುಂಬ ದಿನ ವೆಯ್ಟ್ ಮಾಡಿಸ್ಬಿಟ್ಟಿದ್ದೀನಿ. ಬಾಯ್ ಬಾಯ್.